ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ರೈತರ ಒಂದು ಬೆಳೆ ಪರಿಹಾರ ಹಣ ಜಮೆ ಆದಂಥ ಒಂದು ಯಾವ ಒಂದು ಬೆಳೆಗೆ ಸರ್ವೆ ಆಗಿದೆ ಮತ್ತು ಬೆಳೆ ಸಮೀಕ್ಷೆನ ಏನಪ್ಪ ಅಂತಂದರೆ ನೀವು ವರದಿಯನ್ನು ಫೋಟೋ ಸಮೇತ ನೋಡ್ಬೋದು. ಇನ್ನು ಬೆಳೆ ಸಮೀಕ್ಷೆ ಮಾಡಿದಂಥ ವರದಿ ಏನಪ್ಪ ಅಂತಂದರೆ ರಿಜೆಕ್ಟ್ ಆಗಿದೆಯಾ ಅಥವಾ ಅಪ್ರೂವಲ್ ಆಗಿದೆಯಾ ಅನ್ನೋದನ್ನು ನೋಡ್ಬೋದು. ಹೌದು ಸ್ನೇಹಿತರೆ, ನಿಮ್ಮ ಹತ್ರ ಸ್ಮಾರ್ಟ್ ಫೋನ್ ಇತ್ತು ಅಂತಂದರೆ ನೀವು ಮೊಬೈಲ್ನಲ್ಲಿ ಕೂಡ ಚೆಕ್ ಮಾಡ್ಕೋಬೋದು ನಿಮ್ಮ ಒಂದು ಯಾವ ಒಂದು ಬೆಳೆಗೆ ಮತ್ತು ಯಾವಾಗ ಸರ್ವೆ ಮಾಡಲಾಯಿತು ಮತ್ತು ನಿಮ್ಮ ಒಂದು ಬೆಳೆ ಏನಪ್ಪ ಅಂತಂದರೆ ಅಪ್ರೂವಲ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ಮೊದಲಿಗೆ ನಿಮ್ಮ ಒಂದು ಸರ್ವೆ ನಂಬರ್ಗಳನ್ನ ಹಾಕಿ ಕೂಡ ಚೆಕ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನಿಮ್ಮ ಒಂದು ಕ್ರಾಪಲ್ಲಿ ಪಾಳು ಬಿದ್ದಿದೆಯಾ ಅಥವಾ ಯಾವ ಒಂದು ಬೆಳೆಗೆ ಸರ್ವೆ ಮಾಡಲಾಗಿದೆ ಅನ್ನೋದನ್ನು ಕೂಡ ಫೋಟೋ ಸಮೇತ ನೋಡ್ಬೋದು. ಓಕೆನಾ? ನಿಮ್ಮ ಒಂದು ಸರ್ವೆ ಮಾಡುವಾಗ ಒಂದು ಆ ಫೋಟೋನ ಹೊಡೆದಿರ್ತಾರೆ, ಆ ಒಂದು ಫೋಟೋನ ಇಲ್ಲಿ ಯಾವ ಒಂದು ಬೆಳೆಗೆ ಮಾಡಲಾಗಿದೆ ಮತ್ತು ಸರ್ವೆನ ಯಾವ ಒಂದು ವರ್ಷದಲ್ಲಿ ಮಾಡಲಾಗಿದೆ ಅನ್ನೋದನ್ನು ಕೂಡ ಇಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಬೋದು. ಇನ್ನು ಕೆಲವೊಂದಿಷ್ಟು ರೈತರಿಗೆ ಏನಪ್ಪ ಅಂತಂದರೆ ಬರ ಪರಿಹಾರದ ಹಣ ಜಮಾ ಆಗಿದೆ. ಇನ್ನು ಕೆಲವೊಂದಿಷ್ಟು ರೈತರಿಗೆ ಇನ್ನೂ ಹಣ ಜಮಾ ಆಗಿಲ್ಲ. ಆ ಒಂದು ಕಾರಣಕ್ಕೆ ಏನಪ್ಪ ಅಂತಂದರೆ ಇಲ್ಲಿ ನಿಮ್ಮ ಒಂದು ಅರ್ಜಿ ಏನಪ್ಪ ಅಂತಂದರೆ ಅಪ್ರೂವಲ್ ಆಗಿದೆಯಾ ಅಥವಾ ಅಥವಾ ರಿಜೆಕ್ಟ್ ಆಗಿದೆ ಅನ್ನೋದನ್ನು ಮೊದಲು ಚೆಕ್ ಮಾಡ್ಕೊಬೇಕಾಗುತ್ತೆ. ಯಾಕೆ ಅಂತಂದರೆ ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ರಿಜೆಕ್ಟು ಆಗಿರ್ಬೋದು ಅಥವಾ ಅಪ್ರೂವಲ್ ಆಗಿರ್ಬೋದು, ಅದನ್ನು ಇವಾಗ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ, ಹಾಗೆಯೇ ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಗಾಗಿ ಏನಪ್ಪ ಅಂತಂದರೆ ನಮ್ಮದೇ ಆದಂಥ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ. ಆಮೇಲೆ ವಾಟ್ಸಪ್ ಗ್ರೂಪ್ ಲಿಂಕ್ಗಳನ್ನ ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿದ್ದೀನಿ. ಅಲ್ಲಿಂದ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಒಂದು ಮಾಹಿತಿಗಳನ್ನ ಪಡ್ಕೋಬೋದು. ನೀವು ಮೊದಲಿಗೆ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಬ್ರೌಸರಲ್ಲಿ ಏನಪ್ಪ ಅಂತಂದರೆ ಕ್ರಾಪ್ ಸರ್ವೆ ಅಂತೇಳಿ ಸರ್ಚ್ ಮಾಡಬೇಕಾಗುತ್ತೆ. ಕ್ರಾಪ್ ಸರ್ವೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಂದು ಏನಪ್ಪ ಅಂತಂದರೆ ಸರ್ಚ್ ಮಾಡಿಬಿಟ್ಟು ಇಲ್ಲಿ ಈ ಒಂದು ಅಫಿಷಿಯಲ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಾದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು, ಇಯರ್ ಅಂದರೆ ವರ್ಷ ಅಂತ ಕೇಳಿದ್ದಾರೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂತೇಳಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಮುಂಗಾರು ಅಂತೇಳಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಗೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಾದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ view P R upload crop info ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದಾದ್ಮೇಲೆ ನಿಮಗೆ ಇಲ್ಲಿ ನಿಮ್ಮ ಒಂದು ಡಿಸ್ಟಿಕ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ. ಆಮೇಲೆ ನಿಮ್ಮ ಒಂದು ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಒಂದು ಹೋಬಳಿ ಯಾವ್ದು ಬರುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಒಂದು ವಿಲೇಜನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಸರ್ವೆ ನಂಬರ್ನ ಇಲ್ಲಿ ಹಾಕಬೇಕಾಗುತ್ತೆ. ನಾನು ಹಾಕಿಬಿಟ್ಟು ಇಲ್ಲಿ ಗೆಟ್ ಕ್ರಾಪ್ ಸರ್ವೆ ಡೀಟೇಲ್ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸರ್ವೆ ನಂಬರ್ನ ಹಾಕಿದ ಮೇಲೆ ಗೆಟ್ ಕ್ರಾಪ್ ಸರ್ವೆ ಡೀಟೇಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು ನೀವು ಇಲ್ಲಿ ನಿಮ್ಮ ಒಂದು ಜಮೀನಲ್ಲಿ ನಿಮ್ಮ ಒಂದು ಖಾತೆ ಅವತಾರದಲ್ಲಿ ಯಾರ್ಯಾರು ಇದ್ದಾರೆ ಅವರ ಒಂದು ಹೆಸರ ಲಿಸ್ಟ್ ಬರುತ್ತೆ. ಅವರ ಒಂದು ಜಮೀನು ಎಷ್ಟಿದೆ ಅವರ ಹೆಸರಿಗೆ, ಆಮೇಲೆ ಎಷ್ಟು ಜೈನರ್ ಅಥವಾ ಜೈಂಟ್ಗಳಿದ್ದಾವೆ, ಮತ್ತು ನಿಮ್ಮ ಒಂದು ಸರ್ವೆ ನಂಬರ್ ಕೂಡ ಎಲ್ಲನೂ ಕೂಡ ಇಲ್ಲಿ ಲಿಸ್ಟ್ ಬರುತ್ತೆ. ನಿಮಗೆ ಇದರಲ್ಲಿ ಯಾರ ಒಂದು ಏನಪ್ಪ ಅಂದ್ರೆ ಸರ್ವೆ ಮಾಡಿದ ಒಂದು ಡೀಟೇಲ್ಸ್ ಬೇಕಾಗಿರುತ್ತೆ, ಅವರ ಒಂದು ಚೆಕ್ ಬಾಕ್ಸ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಇವಾಗ ಇಲ್ಲಿ ಚೆಕ್ ಮಾಡ್ತಾ ಇದ್ದೀನಿ ನೋಡಿ, ಬ ನೋಡ್ಬೋದು ನೀವು ಇಲ್ಲಿ. ಮಾಡಿದ ತಕ್ಷಣ ನಿಮಗೆ ಕೆಳಗಡೆ ಬಂದಿರುತ್ತೆ ನೋಡ್ಬೋದು ನೀವು ಇಲ್ಲಿ. ನಿಮ್ಮ ಒಂದು ಡಿಸ್ಟಿಕ್ಕು, ಆಮೇಲೆ ತಾಲೂಕು, ಆಮೇಲೆ ಹೋಬಳಿ, ಆಮೇಲೆ ನಿಮ್ಮ ಒಂದು ಊರು, ಆಮೇಲೆ ಸೀಸನ್ ಅಂದರೆ ಮುಂಗಾರು, ಅಥವಾ ನಿಮ್ಮ ಒಂದು ಯಾವ ಬೆಳೆಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದಿದೆ ನೋಡ್ಬೋದು ನೀವು ಇಲ್ಲಿ. ಯಾವ ಒಂದು ಬೆಳೆಗೆ ಸಮೀಕ್ಷೆ ಮಾಡಲಾಗಿದೆ, ಪಾಳು ಬಿದ್ದ ಒಂದು ಭೂಮಿ ಆಗಿರೋದ್ರಿಂದ ಪಾಳು ಅಂತೇಳಿ ಹಾಕಿದ್ದಾರೆ. ನಿಮ್ಮ ಒಂದು ಬೇರೆ ಆಗಿರ್ಬೋದು ಅಥವಾ ಕಬ್ಬು ಆಗಿರ್ಬೋದು ಅಥವಾ ಮೆಕ್ಕೆಜೋಳ ಆಗಿರ್ಬೋದು ಮತ್ತು ಇನ್ನಿತರ ಒಂದು ಬೆಳೆಗಳಿಗೆ ಏನಪ್ಪ ಅಂತಂದರೆ ಸರ್ವೆ ಮಾಡಿದ್ರೆ ಇಲ್ಲಿ ಆ ಒಂದು ಬೆಳೆಗಳ ಒಂದು ಲಿಸ್ಟ್ ಇಲ್ಲಿ ಹೆಸರನ್ನು ಬಂದಿರುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಸರ್ವೆ ನಂಬರ್ನ ಇಲ್ಲಿ ಬಂದಿರುತ್ತೆ. ನಿಮ್ಮ ಒಂದು ಎಷ್ಟು ಎಕರೆ ಇದೆ ಜಮೀನು ಅನ್ನೋದನ್ನು ಕೂಡ ತೋರಿಸಿರ್ತಾರೆ. ಆಮೇಲೆ ಸೂಪರ್ವೈಸರ್ ಸ್ಟೇಟಸ್ ಅಂತ ನೋಡಿ, ಇಲ್ಲಿ ಅಪ್ರೂವಲ್ ಆಗಿತ್ತು ಅಂತಂದರೆ ನಿಮಗೆ ಹಣ ಜಮಾ ಆಗುತ್ತೆ. ಇಲ್ಲಿ ಏನಾದರೂ ರಿಜೆಕ್ಟ್ ಆಗಿತ್ತು ಅಂತಂದರೆ ನಿಮ್ಮ ಒಂದು ಬೆಳೆಗೆ ಬೆಳೆ ಒಂದು ಪರಿಹಾರನ ಜಮಾ ಆಗೋದಿಲ್ಲ. ಆ ನೋಡ್ತಾ ಇರ್ಬೋದು ಇಲ್ಲಿ ವ್ಯೂ ಫೋಟೋಸ್ ಅಂತ ನೋಡಿ, ನಿಮ್ಮ ಒಂದು ಇಲ್ಲಿ ಫೋಟೋನ ಹೊಡೆದು ಹಾಕಿರ್ತಾರೆ. ಆ ಒಂದು ಫೋಟೋ ಯಾವ ಒಂದು ಸರ್ವೆಗೆ ಆಗಿದೆ ಅನ್ನೋದನ್ನ ಇಲ್ಲಿ ವ್ಯೂ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇರ್ಬೋದು ಫೋಟೋನ ಕೂಡ ಬಂದಿದೆ ಇಲ್ಲಿ. ನಮ್ಮ ಒಂದು ಪಾಳು ಬಿದ್ದ ಒಂದು ಭೂಮಿ ಆಗಿರೋದ್ರಿಂದ ಇಲ್ಲಿ ಈ ರೀತಿಯಾದಂಥ ಒಂದು ಫೋಟೋ ಸರ್ವೆ ಆಗಿದೆ. ನಿಮ್ಮ ಒಂದು ಯಾವ ಬೆಳೆ ಇರುತ್ತೆ ಆ ಒಂದು ಬೆಳೆನ ಇಲ್ಲಿ ಫೋಟೋ ಸರ್ವೆ ಬಂದಿರುತ್ತೆ ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.